ಪರಂತಕನ ಹಿರಿಯ ಮಗನಾದ ರಾಜಾದಿತ್ಯನು ಟಕ್ಕೋಳದಲ್ಲಿ ಕರ್ನಾಟಕ ಸೈನ್ಯವನ್ನು ಭೇಟಿಯಾದನು. ಭೂತುಗನು ರಾಜಾದಿತ್ಯನನ್ನು ಕೊಲ್ಲುವಲ್ಲಿ ಯಶಸ್ವಿಯಾದನು ಮತ್ತು ಕರ್ನಾಟಕ ಸೈನ್ಯವು ಕಂಚಿಯನ್ನು ವಶಪಡಿಸಿಕೊಂಡಿತು. ಪರಂತಕನು ಸಿಲೋನ್ಗೆ ಓಡಿಹೋದನೆಂದು ಹೇಳಲಾಗುತ್ತದೆ. ಕೃಷ್ಣನು ಕಾಂಚಿಯುಂ ತಂಜೈಯುಂ ಕೊಂಡ ಕಾಂಚಿ ಮತ್ತು ತಂಜೂರಿನ ವಿಜಯಶಾಲಿ ಎಂಬ ವಿಶೇಷಣವನ್ನು ಸ್ವೀಕರಿಸುವ ಮೂಲಕ ಈ ಸಂಕೇತದ ಯಶಸ್ಸನ್ನು ಆಚರಿಸಿದನು ಮತ್ತು ಭೂತುಗನಿಗೆ ಬನವಾಸಿ, ಬೆಳ್ವೋಲ್, ಪುಲಿಗೆರೆ, ಕೃಷುಕಾದ್ ಮತ್ತು ಬೇಗನಾಡಿನ ರಾಜ್ಯಪಾಲ ಹುದ್ದೆಯನ್ನು ನೀಡಿದನು. ನಂತರ ಕೃಷ್ಣನು ದಕ್ಷಿಣಕ್ಕೆ ತನ್ನ ವಿಜಯೋತ್ಸವವನ್ನು ಮುಂದುವರೆಸಿದನು ಮತ್ತು ಚೇರರು ಮತ್ತು ಪಾಂಡ್ಯರನ್ನು ಕಡಿಮೆ ಮಾಡಿದನು. ಅವನು ರಾಮೇಶ್ವರಂ ಅನ್ನು ಆಕ್ರಮಿಸಿಕೊಂಡನು ಮತ್ತು ಅಲ್ಲಿ ವಿಜಯ ಸ್ತಂಭವನ್ನು ಸ್ಥಾಪಿಸಿದನು. ಸಿಲೋನ್ ರಾಜನ ಸ್ವಯಂಪ್ರೇರಿತ ಸಲ್ಲಿಕೆಯನ್ನು ಸಹ ಅವನು ಒಪ್ಪಿಕೊಂಡನು. ಕೃಷ್ಣನು ಜೀವಂತವಾಗಿರುವವರೆಗೂ ಪರಂತಕನು ದೇಶಭ್ರಷ್ಟನಾಗಿದ್ದನು ಮತ್ತು ರಾಷ್ಟ್ರಕೂಟರಿಂದ ಚೋಳ ಪ್ರದೇಶವನ್ನು ಮರಳಿ ವಶಪಡಿಸಿಕೊಳ್ಳಲು ಯಾವುದೇ ಪ್ರಯತ್ನ ಮಾಡಲಿಲ್ಲ. ಆದರೆ ರಾಷ್ಟ್ರಕೂಟರ ವೈಭವ ಹೆಚ್ಚು ಕಾಲ ಉಳಿಯಲಿಲ್ಲ. ಕೃಷ್ಣನ ನಂತರ ಕೊಟ್ಟಿಗ ಮತ್ತು ಕರ್ಕ ಎರಡು ಕ್ರಿ. ಶ. ಒಂಬೈನೂರ ಎಪ್ಪತ್ಮೂರು ರವರೆಗೆ ಆಳ್ವಿಕೆ ನಡೆಸಿದರು. ಹರ್ಷ ಸಿಯಾಕನ ನೇತೃತ್ವದಲ್ಲಿ ಮಾಳವದ ಪರಮಮಾರರು ರಾಷ್ಟ್ರಕೂಟರ ಆಳ್ವಿಕೆಯ ಮೇಲೆ ದಾಳಿ ಮಾಡಿ ಅವರ ರಾಜಧಾನಿಯನ್ನು ಲೂಟಿ ಮಾಡಿದರು. ಈ ಮಧ್ಯೆ, ಅವಕಾಶಕ್ಕಾಗಿ ಕಾಯುತ್ತಿದ್ದ ತೈಲಪ ಎರಡು, ಕೃಷ್ಣ ಮೂರು ರ ಉತ್ತರಾಧಿಕಾರಿಗಳ ದೌರ್ಬಲ್ಯದ ಲಾಭವನ್ನು ಪಡೆದುಕೊಂಡು, ರಾಷ್ಟ್ರಕೂಟರನ್ನು ಓಡಿಸಿ, ಕಲ್ಯಾಣಿಯ ಚಾಲುಕ್ಯರ ರಾಜವಂಶವನ್ನು ಸ್ಥಾಪಿಸಿದನು. ಸಾಮ್ರಾಜ್ಯಶಾಹಿ ರಾಷ್ಟ್ರಕೂಟರ ಕೊನೆಯ ಪ್ರತಿನಿಧಿ ಕೃಷ್ಣ ಮೂರು ರ ಮೊಮ್ಮಗ ಇಂದ್ರ I V Ganga ರಾಜ್ಯಕ್ಕೆ ಓಡಿಹೋದನು. ನರಸಿಂಹ ಎರಡು ಗಂಗನು ಇಂದ್ರನನ್ನು ಪುನಃಸ್ಥಾಪಿಸಲು ವ್ಯರ್ಥ ಪ್ರಯತ್ನ ಮಾಡಿದನು, ಆದರೆ ವಿಫಲನಾಗಿ ಬಂಕಪುರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡನು. ಇಂದ್ರನು ಶ್ರವಣಬೆಳಗೊಳದ ಬಳಿ ಒಂಬೈನೂರ ಎಂಬತ್ತೆರಡು ರವರೆಗೆ ವಾಸಿಸುತ್ತಿದ್ದನು ಮತ್ತು ಅಲ್ಲಿಯೇ ಮರಣಹೊಂದಿದನು. ಮತ್ತೊಮ್ಮೆ ಚಾಲುಕ್ಯರು ಡೆಕ್ಕನ್ ಮೇಲೆ ತಮ್ಮ ಪ್ರಾಬಲ್ಯವನ್ನು ಮರಳಿ ಪಡೆದರು. ಆಡಳಿತ. ರಾಷ್ಟ್ರಕೂಟರ ಅಡಿಯಲ್ಲಿ ಆಡಳಿತ ವ್ಯವಸ್ಥೆಯು ಪಶ್ಚಿಮ ಚಾಲುಕ್ಯರ ಕಾಲದಂತೆಯೇ ಇತ್ತು. ಇದು ಜನರ ಕಲ್ಯಾಣ ಮತ್ತು ಸಂತೋಷವನ್ನು ಗಮನದಲ್ಲಿಟ್ಟುಕೊಂಡು ಸಂಪೂರ್ಣ ಮತ್ತು ದಯಾಳು ರಾಜಪ್ರಭುತ್ವವಾಗಿತ್ತು. ಮಂತ್ರಿ ಮಂಡಳಿ ಮತ್ತು ಗ್ರಾಮ ಜನಪ್ರಿಯ ಸಭೆಗಳ ಅಸ್ತಿತ್ವವು ರಾಜನ ಸಂಪೂರ್ಣ ಅಧಿಕಾರವನ್ನು ನಿಯಂತ್ರಿಸುತ್ತಿತ್ತು. ಸಿಂಹಾಸನಕ್ಕೆ ಉತ್ತರಾಧಿಕಾರವು ತಂದೆಯಿಂದ ಮಗನಿಗೆ ಬೆಳೆಯಿತು. ರಾಷ್ಟ್ರಕೂಟರ ಪ್ರಭುತ್ವವನ್ನು ರಾಷ್ಟ್ರಗಳು ಅಥವಾ ಮಂಡಲಗಳು, ವಿಷಯಗಳು ಮತ್ತು ಭುಕ್ತಿಗಳಾಗಿ ವಿಂಗಡಿಸಲಾಗಿದೆ. ರಾಷ್ಟ್ರವು ಸಾಮ್ರಾಜ್ಯದ ಅತಿದೊಡ್ಡ ಘಟಕವಾಗಿತ್ತು ಮತ್ತು ರಾಷ್ಟ್ರಪತಿಯಿಂದ ಆಳಲ್ಪಡುತ್ತಿತ್ತು. ಸರಿಸುಮಾರು ಆಧುನಿಕ ಜಿಲ್ಲೆಗೆ ಅನುಗುಣವಾದ ವಿಸಾಯವು ವಿಸಾಯಪತಿ ಎಂಬ ಅಧಿಕಾರಿಯ ಉಸ್ತುವಾರಿ ವಹಿಸಿತ್ತು. ಭುಕ್ತಿ ಅಥವಾ ತಹಸಿಲ್ ಅನ್ನು ಭೋಗಪತಿ ಅಥವಾ ಭೋಜಿಕ ಆಳುತ್ತಿದ್ದರು. ಎಂದಿನಂತೆ, ಗ್ರಾಮವು ಆಡಳಿತದ ಅತ್ಯಂತ ಕೆಳಮಟ್ಟದ ಘಟಕವಾಗಿತ್ತು. ಸಾಮಂತ ಪ್ರಾಂತ್ಯಗಳಿಗೆ ಸಂಬಂಧಿಸಿದಂತೆ, ಕೆಲವು ಪ್ರಾಂತ್ಯಗಳನ್ನು ಚಕ್ರವರ್ತಿಯ ಪ್ರತಿನಿಧಿಗಳು ಆಳುತ್ತಿದ್ದರು. ಸಾಮಂತ ಮುಖ್ಯಸ್ಥರು ಆಳುತ್ತಿದ್ದವುಗಳು ಸಂಪೂರ್ಣ ಸ್ವಾಯತ್ತತೆಯನ್ನು ಅನುಭವಿಸಿದವು. ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿ.
ರಾಷ್ಟ್ರಕೂಟರ ಕಾಲದ ಧರ್ಮಶಾಸ್ತ್ರಗಳು ಮತ್ತು ಅರಬ್ ಬರಹಗಾರರ ವೃತ್ತಾಂತಗಳು ಈ ಅವಧಿಯಲ್ಲಿ ಸಮಾಜದ ಚಿತ್ರಣವನ್ನು ರೂಪಿಸಲು ನಮಗೆ ಸಹಾಯ ಮಾಡುತ್ತವೆ. ನಾಲ್ಕು ಜಾತಿಗಳು ಮತ್ತು ಹಲವಾರು ಇತರ ಸಾಮಾಜಿಕ ಗುಂಪುಗಳು ಇದ್ದವು. ಪ್ರಮುಖ ಜಾತಿಗಳಲ್ಲಿ ತಮ್ಮನ್ನು ಉನ್ನತ ಮತ್ತು ಕೆಳಮಟ್ಟಕ್ಕೆ ವಿಭಜಿಸಿಕೊಳ್ಳುವ ಪ್ರವೃತ್ತಿ ಇತ್ತು. ಹೊಸ ಧರ್ಮಶಾಸ್ತ್ರ ನಿಯಮಗಳು ಮೊದಲ ಮೂರು ಜಾತಿಗಳು ಪ್ರತಿಕೂಲ ಸಂದರ್ಭಗಳಲ್ಲಿ ತಮ್ಮ ಪಕ್ಕದಲ್ಲಿರುವ ಜಾತಿಗಳ ವೃತ್ತಿಗಳನ್ನು ಅಳವಡಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟವು. ಬ್ರಾಹ್ಮಣರ ಒಂದು ವಿಭಾಗವು ಸಾಮಾನ್ಯ ಕರ್ತವ್ಯಗಳನ್ನು ಅನುಸರಿಸಿತು. ಆದರೆ ಇತರರು ರಾಜ್ಯದಲ್ಲಿ ನಾಗರಿಕ ಮತ್ತು ಮಿಲಿಟರಿ ಹುದ್ದೆಗಳನ್ನು ಸ್ವೀಕರಿಸಿದರು. ಕೆಲವರು ವೈಶ್ಯ ಮತ್ತು ಕ್ಷತ್ರಿಯ ವೃತ್ತಿಗಳನ್ನು ತೆಗೆದುಕೊಂಡರು. ಅವರು ತಮ್ಮದೇ ಆದ ಉದ್ಯೋಗಗಳನ್ನು ಅಳವಡಿಸಿಕೊಂಡಾಗ, ಅವರು ತೆರಿಗೆ ಪಾವತಿಸಲು ಬಾಧ್ಯರಾಗಿದ್ದರು. ಕ್ಷತ್ರಿಯರಲ್ಲಿ ಎರಡು ವರ್ಗಗಳು ಇದ್ದವು: ಸತ್ಕ್ಷತ್ರಿಯರು, ಅರಬ್ ಬರಹಗಾರರ ಉಪಕುಫ್ರಿಯರು, ಮತ್ತು ಸಾಮಾನ್ಯ ಕ್ಷತ್ರಿಯರು. ಆಡಳಿತ ವರ್ಗ ಮತ್ತು ಶ್ರೀಮಂತರನ್ನು ಮೊದಲ ವರ್ಗದಲ್ಲಿ ಸೇರಿಸಲಾಯಿತು. ಸಾಮಾನ್ಯ ಕ್ಷತ್ರಿಯರು, ವಸ್ತುಗಳ ಸ್ವಭಾವದಲ್ಲಿ, ವೇದ ಅಧ್ಯಯನವನ್ನು ಅಭ್ಯಾಸ ಮಾಡಲು ಸಾಧ್ಯವಾಗಲಿಲ್ಲ. ಅವರು ವ್ಯಾಪಾರಿಗಳು ಅಥವಾ ಕೃಷಿಕರು. ವೈಶ್ಯರು ಸಹ ಒಂದೇ ಸಮುದಾಯವಾಗಿ ಉಳಿಯಲಿಲ್ಲ. ಅವರು ವೇದಾಧ್ಯಯನವನ್ನು ನಿರ್ಲಕ್ಷಿಸಿ ಶೂದ್ರರ ಸ್ಥಿತಿಗೆ ಇಳಿದರು. ಈ ಅವಧಿಯಲ್ಲಿ ಶೂದ್ರರ ಸ್ಥಾನದಲ್ಲಿ ಹೆಚ್ಚಿನ ಸುಧಾರಣೆ ಕಂಡುಬಂದಿತು. ಮನುಷ್ಯ ಮತ್ತು ಮನುಷ್ಯನ ಸಮಾನತೆಯನ್ನು ಬೋಧಿಸಿದ ನಾಯನಾರ್ಗಳು ಮತ್ತು ಆಳ್ವಾರರು ನೇತೃತ್ವದ ಭಕ್ತಿ ಚಳುವಳಿಯು ಉನ್ನತ ಮತ್ತು ಕೆಳಜಾತಿಗಳ ನಡುವಿನ ಅಂತರವನ್ನು ಕಡಿಮೆ ಮಾಡಿತು. ಶೂದ್ರರಿಗೆ ವೇದಗಳನ್ನು ಓದಲು ಇನ್ನೂ ಅನುಮತಿ ಇಲ್ಲದಿದ್ದರೂ, ಅವರು ಸ್ಮಾರ್ತ ಪದ್ಧತಿಗಳಿಗೆ ಅರ್ಹರಾದರು. ಅನೇಕ ನಿಷೇಧಗಳು ಅವರನ್ನು ಉತ್ತಮ ಸ್ಥಾನದಲ್ಲಿ ನಿಲ್ಲಿಸಿದವು. ಕೃಷಿ, ವ್ಯಾಪಾರ ಮತ್ತು ಕೈಗಾರಿಕೆಗಳ ಅನ್ವೇಷಣೆಯಿಂದ ಅವರು ಶ್ರೀಮಂತರಾದರು. ಅವರನ್ನು ಸೈನ್ಯಕ್ಕೆ ಸೇರಿಸಲಾಯಿತು ಮತ್ತು ಅವರಲ್ಲಿ ಕೆಲವರು ಮಿಲಿಟರಿ ನಾಯಕರು ಮತ್ತು ಸಣ್ಣ ಆಡಳಿತಗಾರರಾಗಿದ್ದರು. ಅಸ್ಪೃಶ್ಯರನ್ನು ಜೀವನದ ಮುಖ್ಯವಾಹಿನಿಯಿಂದ ಹೊರಗಿಡಲಾಯಿತು. ಇತರ ಸಾಮಾಜಿಕ ಗುಂಪುಗಳಲ್ಲಿ ಕಡಿಮೆ ಗೌರವಕ್ಕೆ ಪಾತ್ರರಾಗಿದ್ದವರು ಶೂ ತಯಾರಕರು, ಬಿದಿರು ಕೆಲಸಗಾರರು, ಮೀನುಗಾರರು, ಬಟ್ಟೆ ಒಗೆಯುವವರು, ಕಸ ಗುಡಿಸುವವರು ಇತ್ಯಾದಿ. ಹಿಂದಿನ ಅವಧಿಗೆ ಹೋಲಿಸಿದರೆ, ಮಹಿಳೆಯ ಸ್ಥಾನದಲ್ಲಿನ ಏಕೈಕ ಸುಧಾರಣೆಯೆಂದರೆ, ತನ್ನ ಗಂಡನ ಆಸ್ತಿಯನ್ನು ಆನುವಂಶಿಕವಾಗಿ ಪಡೆಯುವ ಹಕ್ಕನ್ನು ನಿಧಾನವಾಗಿ ಗುರುತಿಸಲಾಯಿತು.